ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ನಿಮಗೆ ಒಳ್ಳೇದ್ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಅನೇಕ ರೀತಿಲಿಂತ ನಿಮಗ ಗೆಲ್ಲಿಸ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಗೆಲುವು ಯಾವಾಗ ಕೊಡ್ತಾನ? ದೇವರಿಗೆ ಕೂಗಿ ಕೂಗ್ತಾರಲ್ಲ, ಪ್ರಾರ್ಥನೆ ಮಾಡ್ತಾರಲ್ಲ, ನಾನು ಸಂಕಟದಾಗ ಸಿಗಬಿದ್ದೀನಿ ನನ್ನ ತಂದೆಯಾದ ದೇವರೇ ಅಂತ ಪ್ರಾರ್ಥನೆ ಮಾಡ್ತಾರಲ್ಲ, ಅವಾಗ ದೇವ್ರು ಏನ್ ಮಾಡ್ತಾನ? ಗೆಲುವು ಕೊಡ್ತಾನ, ಬಿಡಿಸ್ತಾನ. ಸಂಕಟದಿಂದ ನಿಮ್ಗೆ ಏನ್ ಮಾಡ್ತಾನ? ಬಿಡಿಸ್ತಾನ. ಆಮೇಲೆ ನೀ ಎಷ್ಟೇ ಕಷ್ಟದಾಗಿರು, ಎಲ್ಲೇ ಇರಲಿ, ನೀನು ಕೂಗಿದ್ದ ದೇವರಿಗೆ ನಿನ್ನ ದೇವರು ಬಂದು ಬಿಡಿಸ್ತಾನ. ನಿನ್ನ ತಂದೆ ಬಂದು ನಿನ್ನನ್ನು ಬಿಡಿಸ್ತಾನ. ನಿನ್ನ ಯೆಹೋವನು ನಿನಗೆ ಬಂದು ಬಿಡಿಸ್ತಾನ. ನಿನ್ನ ಯೇಸು ನಿನಗೆ ಬಂದು ಬಿಡಿಸ್ತಾನ. ಪವಿತ್ರಾತ್ಮ ಯಾರಲ್ಲಿ ಆದೋ ಅವರಿಗೆ ಬಿಡುಗಡೆ ಉಂಟಾದ. ಆಮೇನ್. ನೀವು ಕೂಗಬೇಕು, ನೀವು ಪ್ರಾರ್ಥಿಸ್ ಪ್ರಾರ್ಥನೆ ಮಾಡ್ಬೇಕು.
ಆಮೆನ್ ಹಲ್ಲೆಲೂಯಾ.
ಆ ಪ್ರಾರ್ಥನೆದಾಗ ದೇವರು ಜಯ ಕೊಟ್ಟಾನಲ್ಲ, ಯಾಕ ನೀವು ಬೇಜಾರಾಗಿರಿ? ಬೇಜಾರು ಮಾಡ್ಕೋಬೇಡ್ರಿ. ದೇವರು ಇವತ್ತ ಬಿಡ್ಸಕತ್ತಾನ ನಿಮ್ಗ. ಆಮೇನ್. ನಿನಗೆ ಎಲ್ಲ ದೇವರು ತಿಳ್ಸಕತ್ತಾನ. ದೇವರಿಗೆ ಸ್ತೋತ್ರ. ಒಂದು ವಾಕ್ಯ ಓದೋಣ.
ಕೀರ್ತನೆಗಳು ಮೂವತ್ತೆರಡನೇ ಅಧ್ಯಾಯ ಎಂಟನೇ ವಚನ.
ಕೀರ್ತನೆಗಳು ಹ್ಮ್ ಹ್ಮ್ ಯೆಹೋವನು ನಿನ್ನನ್ನು ಉಪದೇಶಿಸಿ
ಯೆಹೋವನು ನಿನ್ನನ್ನು ಉಪದೇಶಿಸಿ ನಡೆಯಬೇಕಾದ ಮಾರ್ಗವನ್ನು ತಿಳಿಸುವೆನು.
ನಡೆಯಬೇಕಾದ ಮಾರ್ಗವನ್ನು ತಿಳಿಸುವೆನು.
ತಿಳಿಸುವೆನು.
ಅಲ್ಲೆಲೂಯಾ. ಯೆಹೋವನು ನೀ ನಿನ್ನನ್ನು ಉಪದೇಶಿಸಿ ನಡೆಯಬೇಕಾದ ಮಾರ್ಗಗಳನ್ನು ನಿಮ್ಗೆ ತಿಳಿಸ್ತಾನಂತ.
ತಿಳಿಸುವೆನು.
ಆಮೇನ್.
ಆಮೆನ್.
ನಿನಗೆ ನಡೆಯಕದ್ರಾಗ ಬರ್ತಾ ಇಲ್ಲ, ಆದ್ರೆ ದೇವರು ನಡೆಸಿ ಹೆಂಗಂತ ಕಲಿಸಿ ಆ ಮಾರ್ಗವನ್ನು ದೇವರು ತೋರ್ಸಕತ್ತಾನ.
Amen hallelujah.
alleluia. ಯೆಹೋವನು ನಿನ್ನನ್ನು ಉಪದೇಶಿಸಿ ನಡೆಯಬೇಕಾದ ಮಾರ್ಗಗಳ ಮಾರ್ಗಗಳನ್ನು ತಿಳಿಸ್ತಾನಂತ.
ಆಮೆನ್.
ಒಂದು ಮಾರ್ಗಕ್ಕೆ ಮುಟ್ಟಬೇಕಂತಂದ್ರೆ ನಾವು ನಡೆಯುವಾಗ ಮಾರ್ಗ ದೂರ ಇರ್ತದ. ನಮ್ಗ ಆ ಮಾರ್ಗಕ್ಕೆ ಮುಟ್ಟಬೇಕಂತಂದ್ರೆ ಆ ನಮ್ಗೆ ಅರ್ಥ ಆಗಲ್ಲ, ಹೆಂಗ್ ಹೋಗ್ಬೇಕು ದಾರಿ, ಯಾವ ಕಡೆಯಲ್ಲಿಂತ ಹೋಗ್ಬೇಕು, ಯಾವ ರೀತಿಲಿಂತ ಹೋಗ್ಬೇಕು. ಆ ಮಾರ್ಗ ದೂರ ಅದ, ಆ ದಾರಿ ದೂರ ಅದ, ಅಲ್ಲಿಗೆ ನಾವು ಮುಟ್ಟಬೇಕಲ್ಲ. ನೀವು ಉದ್ಧಾರ ಆಗ್ಲಾರಕ್ಕಿಂತ ಮುಂಚೆ ಎಲ್ಲ ನಡೀತಿತ್ತು, ಈಗ ಉದ್ಧಾರ ಆಗಿದ್ಯಲ್ಲ, ಆ ಮಾರ್ಗದಾಗ ನಡಿಬೇಕಂದ್ರೆ ಬಹಳ ಕೆಟ್ಟದ ಒಂದು ಸಮಸ್ಯೆಗಳು, ಪ್ರಾಬ್ಲಮ್ಗಳು ಬರ್ತದ. ಆದ್ರೆ ದೇವರು ಆ ಮಾರ್ಗದ ನಡೆಯುವಾಗ ನಿನಗೆ ಎಲ್ಲಾದ್ರಲ್ಲಿಂತ ತಿಳಿಸ್ತಾನ. ಒಂದು ಶೋಧನೆಗಳು ಬರ್ತಾವ, ಶೋಧನೆ ಬಗ್ಗೆ ತಿಳಿಸ್ತಾನ. ಪ್ರಾಬ್ಲಮ್ಸ್ಗಳು ಬರ್ತಾವ, ಪ್ರಾಬ್ಲಮ್ಸ್ ಬಗ್ಗೆ ತಿಳಿಸ್ತಾನ. ಸಮಸ್ಯೆಗಳು ಬರ್ತಾವ, ಸಮಸ್ಯೆ ಬಗ್ಗೆ ತಿಳಿಸಿ ಆ ಮಾರ್ಗದಾಗ ನಡೆಸ್ತಾ ಇರುವಾಗ ಎಲ್ಲಾ ನಿನಗೆ ತಿಳುವಳಿಕೆಗಳು ಬರ್ತಾ ಇರ್ತಾವ. ಎಲ್ಲ ಏನ್ ಬರ್ತಾವ? ತಿಳುವಳಿಕೆಗಳು. ಹೆಂಗಪ್ಪ ಈ ಮಾರ್ಗದಾಗ ದಾರಿ ಆದ, ಬಹಳ ಕಷ್ಟ ಅದ, ಬಹಳ ಸಮಸ್ಯೆ, ಬಹಳ ನಿಂದಾದ, ಬಹಳ ಅಪಮಾನ ಅದ, ಅದೆಲ್ಲ ಸಹಿಸ್ಕೊಂಡು ಹೋಗ್ತಾ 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 ಇದ್ರೆ ಆ ಮಾರ್ಗಗಾಗಿ ನೀನು ತಯಾರಾಗ್ತೀವಿ. ಆ ಮಾರ್ಗಕ್ಕೆ ಹೋಗಿ ಮುಟ್ಟುತ್ತದೆ. ಆ ಮಾರ್ಗಕ್ಕೆ ಹೋಗಿ ಮುಟ್ಟಿದ ಮ್ಯಾಗ ಏನ್ ಕಲ್ತಿ? ನಿನಗೆ ಎಷ್ಟೆಷ್ಟು ಕಷ್ಟಗಳು ಬಂದವೆಲ್ಲ ಎಲ್ಲ ತಿಳುವಳಿಕೆ ಆಗಿರ್ತದ.
ಜನರ ನಡುವೆ ಏನೇನ್ ಕಷ್ಟ ಅದ, ಹೆಂಗಾರ, ಚಲೋ ಇದ್ದಾಗ ಹೆಂಗಿರ್ತಾರ, ನಾವು ಕೆಟ್ಟೋದ್ಮ್ಯಾಗ ಹೆಂಗಿರ್ತಾರ, ನಾವು ದೇವರಿಗೆ ನಡ್ಕೋವಾಗ ಹೆಂಗಿರ್ತಾರ, ದೇವರಿಗೆ ನಡ್ಕೊಲಿಲ್ಲ ಅಂದ್ರೆ ಹೆಂಗಿರ್ತಾರ, ಮನೆಯವ್ರವ್ರು ಹೆಂಗಿರ್ತಾರ, ಹೊರಗಿನವ್ರು ಹೆಂಗಿರ್ತಾರ, ಹೆಣ್ಣು ಮಕ್ಕಳು ಹೆಂಗಿರ್ತಾರ, ಗಂಡು ಮಕ್ಕಳು ಹೆಂಗಿರ್ತಾರ, ರೊಕ್ಕ ಇದ್ದಾಗ ಹೆಂಗಿರ್ತಾರ, ರೊಕ್ಕ ಇರ್ಲಾರ್ದಾಗ ಹೆಂಗಿರ್ತಾರ, ವಯಸ್ಸಾದವ್ರು ಹೆಂಗಿರ್ತಾರ, ಸಣ್ಣವ್ರು ಹೆಂಗಿರ್ತಾರಂತ ಎಲ್ಲಾದ್ರಾಗ ದೇವರು ನಿನಗೆ ಉಪದೇಶಿಸಿ ನೀ ನಡೆಯಬೇಕ ಮಾರ್ಗದಲ್ಲಿ ದೇವರು ತಿಳಿಸ್ತಾನ.
Amen. Hallelujah.
ಆ ಮಾರ್ಗಕ್ಕೆ ಮುಟ್ಟಬೇಕಂದ್ರೆ ಎಲ್ಲಾದ್ರಲ್ಲಿಂತ ನೀನು ಗೆದಿಬೇಕು. ಆ ಗೆದಿಬೇಕಂತಂದ್ರೆ, ಆ ಮಾರ್ಗಕ್ಕೆ ತಲುಪಬೇಕಂತಂದ್ರೆ ಅನೇಕ ಶೋಧನೆಗಳು ಬರ್ತಾವ, ಅನೇಕ ಪ್ರಾಬ್ಲಮ್ಗಳು ಬರ್ತಾವ, ಅನೇಕ ಸಮಸ್ಯೆಗಳು ಬರ್ತಾವ. ನೋಡ್ರಿ, ವಾಕ್ಯ ಏನ್ ಹೇಳ್ತದೆ? ಯೆಹೋವನು ನಿನ್ನನ್ನು ಉಪದೇಶಿಸಿ ನಡೆಯಬೇಕಾದ ಮಾರ್ಗವನ್ನು ತಿಳಿಸುವೆನು. ನಡೆಯಬೇಕಾದ ಮಾರ್ಗ ಏನಾದಲ್ಲ, ಆ ಮಾರ್ಗದಾಗ ನೀನ್ ಹೋಗ್ತಿರ್ಬೇಕಲ್ಲ, ನೀನ್ ನಡ್ಕಂತ ಹೋಗ್ಬೇಕದು. ಆ ನಡ್ಕಂತ ಹೋಗ್ತಿರುವಾಗ ಅನೇಕ ಕಷ್ಟಗಳು, ರೊಕ್ಕದಂತ ಸಮಸ್ಯೆಗಳು ಬರ್ತಾವ. ತಂದೆ, ನಾನ್ ನಿನ್ನ ನಂಬಿ ನನಗೆ ಬಿಡುಗಡೆ ಕೊಡು, ನಾನ್ ನಿನ್ನ ನಂಬಿನಿ, ನಾನ್ ನಿನ್ನ ಪ್ರಾರ್ಥನೆ ಮಾಡೋ ಮಗನಾಗಿ ನಡೆ. ನೀನ್ ಪ್ರಾರ್ಥನೆ ಮಾಡೋ ಮಗನಾಗಿದ್ದಿ, ನೀನು ವಾಕ್ಯ ಓದೋ ಮಗನಾಗಿದ್ದಿ, ನೀನು ಉಪವಾಸ ಮಾಡುತ್ತಾ ಮಗನಾಗಿದೆ, ನೀನು ಆರಾಧನೆ ಮಾಡೋ ಮಗನಾಗಿದೆ. ಆದ್ರೆ ಮಾರ್ಗ ಪ್ರತಿಯೊಬ್ಬರಿಗೆ ಅದ. ದೇವರ ಮಕ್ಕಳಿಗೆ ಪ್ರತಿಯೊಬ್ಬರ ಮಾರ್ಗದಾಗ ನಡೆಯಬೇಕು. ಹೊಸ ಜೀವನ ಏನು ಹೊಸ ಒಡಂಬಡಿಕೆ ಅದಲ್ಲ, ಹಳೆ ಜೀವನ ಮಾರ್ಗ ಬಂದಾಗಿ ಹೊಸ ಮಾರ್ಗವನ್ನು ತೆರೆಯಲ್ಪಡ್ತದೆ ನಿನ್ನ ಜೀವನದಾಗ. ಆ ಮಾರ್ಗದಾಗ ನಡಿಬೇಕ, ಪ್ರತಿಯೊಬ್ಬರು ನಡಿಬೇಕು. ಅದ್ರಾಗ ಶೋಧನೆಗಳವ, ಅದ್ರಾಗ ಕಷ್ಟಗಳವ, ಅದ್ರಾಗ ಸಮಸ್ಯೆ ಅವ, ಅದ್ರಾಗ ಪ್ರಾಬ್ಲಮ್ ಅದ. ಯೆಹೋವನು ನಿನ್ನನ್ನು ಉಪದೇಶಿಸಕತ್ತಾನ, ಈಗ ಸದ್ಯ ತಿಳಿಸಕತ್ತಾನ, ನಿನಗ ನಿನಗ ಕಲಿಸಕತ್ತಾನ. ಹಿಂಗಾರ ಜನರು, ಹಿಂಗಾರ ಸಮಸ್ಯೆ, ಹಿಂಗಾದ ರೊಕ್ಕದ ಪ್ರಾಬ್ಲಮ್, ಒಟ್ಟ ಎಲ್ಲ ಕಷ್ಟ, ನಿಂದ, ಅವಮಾನ ಎಲ್ಲ ತಿಳ್ಸಕತ್ತಾನ. ದೇವ್ರು ಸುಮ್ ನೋಡ್ತಿರ್ತಾನ ನಿನ್ನ, ಯಾಕಂದ್ರೆ ಉಪದೇಶಿಸ ಅಂದ್ರೆ ತಿಳ್ಸಕತ್ತಾನ ನಿನಗ. ಆ ನಂತರ ನಡೆಯಬೇಕಾದ ಮಾರ್ಗವನ್ನು ತಿಳಿಸುವೆನು. ಪೈಲ ಸಹಿಸ್ಕೋಬೇಕು ನಾವು, ಪೈಲ ನಮಗ ಗೊತ್ತಾಗಬೇಕು. ನಾವು ದೇವರ ನಂಬಿ, ಪಾ ಯೇಸು ಸ್ವಾಮಿ ನಂಬಿ ಪ್ರೇಯರ್ ಮಾಡಕತ್ತೀನಿ, ನನ್ ಕೊಡಕತ್ತಾನ, ಅರ್ಥ ಮಾಡ್ಕೋ, ಎದ್ರ ಸಲ ಕೊಡಕತ್ತಾನ, ನಿನಗ ಬಿಡಬಾರ್ದಂತ ಕೊಡಕತ್ತಾನ. ಸ್ಟಾರ್ಟಿಂಗ್ ನೀನ್ ದೇವ್ರ ಹತ್ರ ಪ್ರಾರ್ಥನೆ ಮಾಡಕತ್ತಿದಿ, ನಿನ್ನ ಬಿಡಬಾರ್ದಂತ ದೇವರ ನೀ ಬೇಡಿದೆಲ್ಲ ಕೊಡಕತ್ತಾನ. ಆ ಬೇಡಿದೆಲ್ಲ ನೀನು ಒಂದು ಒಂದ್ಕೋಕತ್ತಿದಿ. ಬೇಡಿದವನು ಪ್ರತಿಯೊಬ್ಬನು ಹೊಂದುವನು. ಆದ್ರೆ ಫಸ್ಟಿಗೆ ನೀನು ದೇವರ ಹತ್ರ ಬೇಡುವಾಗ ದೇವರು ಕೊಡ್ತಾ ಇರ್ತಾನ. ಆದ್ರೆ ದೇವರ ರಾಜ್ಯಕ್ಕಾಗಿ, ದೇವರು ಪರಲೋಕಕ್ಕೆ ನಾವು ಸೇರ್ಬೇಕಲ್ಲ, ಆ ಮಾರ್ಗಕ್ಕೆ ತಯಾರಾಗುವ ಹೊತ್ತಿಗೆ ಅನೇಕ ಶೋಧನೆಗಳು ಬರ್ತಾವ. ಆ ಪರಲೋಕಕ್ಕೆ ಸೇರ್ಬೇಕು, ದೆವ್ವ ಅದೇ ಬಿಡೋದಿಲ್ಲಲ್ಲ, ಅಲ್ಲಿಗೆ ಬಿಡೋದಿಲ್ಲಲ್ಲ. ದೇವರ ಹತ್ರ ಪ್ರಾರ್ಥನೆ ಮಾಡಿ ಏನಾರ ಪಡ್ಕೋ, ರಕ್ಷಣೆ ತಗೊಂಡ್ಮ್ಯಾಗ ಮಾರ್ಗಕ್ಕೆ ತಯಾರಾಗಕ ಬಿಡಲ್ಲ, ಅಷ್ಟು ಕಷ್ಟ ಬರ್ತಾವ. ಆದ್ರೆ ದೇವರು ಬಿ ನೋಡ್ತಾ ಇರ್ತಾನ, ನನ್ನ ಮಗಳು ಪ್ರಾರ್ಥನೆ ಮಾಡ್ಕೊಂಡು ಜಯ ಹೊಂದ್ಕೊಂತಾಳ, ನನ್ನ ಮಗ ಪ್ರಾರ್ಥನೆ ಮಾಡ್ಕೊಂಡು ಜಯ ಹೊಂದ್ಕೊಂತಾನ, ಆ ಮಾರ್ಗದಲ್ಲಿ ದೃಢವಾಗಿ ನಿಂದಿರ್ತಾನ, ಏನ್ ನನ್ನ ಬಿಟ್ಟು ಹೋಗ್ತಾನ, ನೀನ್ ದೃಢವಾಗಿ ನಿಂದ, ಏ ಇಲ್ಲ ದೇವರೇ, ನಾ ದೃಢವಾಗಿ ನಿಂದಿರ್ತೀನಿ, ನಿನ್ ಮಾರ್ಗ ಬಿಟ್ಟು ಅಳ್ಳಾಡೋದಿಲ್ಲ, ನಾ ಪರಲೋಕಕ್ಕೆ ಸೇರ್ಬೇಕು, ನಾ ಪರಲೋಕಕ್ಕೆ ಸೇರ್ಬೇಕು, ನನ್ನನ್ನು ಕಾಪಾಡು, ನನ್ನ ಮುಖಾಂತರ ಇವ್ರಿಗೆ ಕಾಪಾಡು, ಅವ್ರಿಗೆ ಬಿಡುಗಡೆ ಕೊಡು, ನನ್ಗೆ ಇನ್ನ ತಯಾರು ಮಾಡು, ಇನ್ನಾ ತಯಾರು ಮಾಡು, ಇನ್ನಾ ತಯಾರು ಮಾಡು ಅಂತಂದ್ರೆ ದೇವರು ನಿನಗ ಆ ಮಾರ್ಗಕ್ಕೆ ತಲುಪೇ ತಲುಪಿಸ್ತಾನ, ಆ ಮಾರ್ಗಕ್ಕೆ ಮುಟ್ಟೇ ಮುಟ್ತದೆ.
Amen. Hallelujah.
ಅಲ್ಲೆಲೂಯಾ. ಇನ್ನ ತಯಾರಾಗ್ಬೇಕಂತ ಪ್ರಾರ್ಥನೆ ಮಾಡ್ಬೇಕಿನ್ನವ. ನಾನು ಅಂಜಿ ಬ್ಯಾಡ ಅಂತ ಶಬ್ದ ಬರ್ಬಾರ್ದು ಬರ್ಬಾರ್ದು. ಶೋಧನೆ ಬಂದಾಗ ಇನ್ನ ತಯಾರಾಗ್ಬೇಕು ನಾನು, ಕಷ್ಟ ಬಂದಾಗ ಇನ್ನ ತಯಾರಾಗ್ಬೇಕು ನಾನು, ಪರಿಶಾನಿ ಬಂದಾಗ ಪ್ರಾಬ್ಲಮ್ಸ್ ಇನ್ನ ತಯಾರಾಗ್ಬೇಕು. ಅದಕ್ಕ ಅದಕ್ಕ ನಾನು ಅನುಭವಿಸ್ಬೇಕು ಕಷ್ಟ, ಅದಕ್ಕೆ ನನ್ ಗೆದಿಬೇಕು. ಅದ್ರಾಗ ಬೆಂಕಿ ಹತ್ತದಂತಂದ್ರೆ ಕಾಯಮಾಗಿ ಹತ್ತಿರಲ್ಲ, ಅದು ಆರ ಟೈಮ್ ಬರ್ತದ, ಅದು ಆರ್ತದ ಒಂದ್ ದಿವ್ಸ.
Amen. Hallelujah.
ಪ್ರಾಬ್ಲಮ್ ಅದಂದ್ರೆ ಅದು ಕಾಯಂ ತಕ್ಕಿರಲ್ಲ, ಆ ಪ್ರಾಬ್ಲಮ್ ಬರೋ ತಗ ಮತ್ತೆ ಇರ್ತದ, ಆಮೇಲೆ ಬಿಟ್ಟು ಹೋಗ್ತದ. ಸಮಸ್ಯೆ ಅದಂದ್ರೆ ಪೂರಾ ಕಾಯಂ ಇರಲ್ಲ, ಇಡೀ ಜೀವನ ಸಮಸ್ಯೆ ಇರಲ್ಲ, ಅದಕ್ಕೊಂದು ಟೈಮ್ ಇರ್ತದೆ. ದೇವರು ನಿನಗ ನೋಡಕ್ ಒಂದು ಮಾರ್ಗದಾಗ ನಡಿತೇನಿಲ್ಲ, ಪರೀಕ್ಷೆ ಮಾಡಾಕ ಬಿಟ್ಟು ಆ ಪೂರ ಕಾಯಂ ಇರಲ್ಲ, ಅದಕ್ಕೊಂದು ಟೈಮ್ ಇರ್ತ, ಆ ಟೈಮ್ ಪ್ರಕಾರ ಒಡೆ ಹೋಗ್ತದ. ನೀನ್ ಮಾರ್ಗ ಬಿಟ್ಟು ಅಳ್ಳಾಡ್ಬಾರ್ದು, ನಿನ್ನ ಮಾರ್ಗ ಪರಲೋಕಕ್ಕ ನಡೆಯೋದಾದ, ಪೂರ ಪರಲೋಕಕ್ಕೆ ಬಿಟ್ಟಬೇಕು.
Amen. Hallelujah.
ಶೋಧನೆ ಬಂದ್ರೆ ಏ ಚಲ್ ಯೇಸುವಿನ ನಾಮದಲ್ಲಿ ಬಿಡುಗಡೆ ಆಗ್ಲಿ ನಡೆ ಅಂತ ಪ್ರಾರ್ಥನೆ ಮಾಡ್ಬೇಕು.
ಯೇಸು ನಾಮದಲ್ಲಿ ಬಿಡುಗಡೆ.
ದೃಢವಾಗಿ ನಿಂದಿರ್ಬೇಕು ನೀನು. ಎಷ್ಟು ಕಷ್ಟ ಗಟ್ಟಿ ಆಗ್ಬೇಕು ಆ ಶೋಧನೆದಾಗ, ನೀ ಗಟ್ಟಿ ಆಗ್ಬೇಕು, ಆ ಪ್ರಾಬ್ಲಮ್ದಾಗ ಗಟ್ಟಿ ಆಗ್ಬೇಕು, ಆ ಸಮಸ್ಯೆದಾಗ ಇನ್ನ ಗಟ್ಟಿ ಆಗ್ಬೇಕು. ಅದ್ರಾಗ ನೊಂದ್ಕೋಬಾರ್ದು, ಅದ್ರಾಗ ಚಿಂತೆ ಮಾಡಬಾರ್ದು, ಅದ್ರಾಗ ಬೇಸರಗೊಳ್ಳಬಾರ್ದು. ಅದ್ರಾಗ ಇನ್ನಿಷ್ಟು ನೀನು ಓ ನಂಬಿಕೆದಾಗ ಬೆಳಿಬೇಕು, ಇನ್ನಿಷ್ಟು ನೀನು ದೇವರ ಮೇಲೆ ವಿಶ್ವಾಸ ಮಾಡ್ಬೇಕು, ಭರವಸೆ ಮಾಡ್ಬೇಕು, ಇನ್ನಿಷ್ಟು ನೀ ಗಟ್ಟಿ ಆಗಬೇಕು. ನೋಡ್ರಿ, ನನ್ ದೇವರ ಮಕ್ಕಳು ಸಮಸ್ಯೆ ಬಂದಾಗ ಹಿಂಗಾಗ್ಬಿಡ್ತಾರ, ಮುಖ ಒಂಥರ ಆಗ್ಬಿಡ್ತದ, ಡಲ್ ಆಗ್ಬಿಡ್ತಾರ, ಪ್ರಾರ್ಥನೆ ಮಾಡಲ್ಲ, ವಾಕ್ಯ ಓದದ, ಶೋಧನೆ ಬಂದದಲ್ಲ, ದೇವ್ರು ನೋಡಕತ್ತಾನಲ್ಲ, ಯಾಕೆ ಬಿಡುಗಡೆ ಕೊಡವಲ್ಲ, ಕ್ವಶನ್ ಮಾಡ್ತಾರ. ಏನ್ ಮಾಡ್ತಾರ? ಕ್ವಶನ್ ಮಾಡ್ತಾರ, ಕೇಳ್ತಾರ ಹಿಂಗ್, ದೇವ್ರಿಗೆ ಗೊತ್ತಿಲ್ಲ ಬ್ರದರ್, ದೇವ್ರಿಗೆ ಗೊತ್ತಿಲ್ಲ ಪಾಸ್ಟ್ರೇ, ನಮ್ ಊರು ಪ್ರಾಬ್ಲಮ್ ಗೊತ್ತಾಗವಲ್ದೇನೋ. ಅರೇ ಅದು ಕ್ಷಣ ಮಾತ್ರ ಕೈ ಬಿಟ್ಟಿರ್ತಾನ. ಅಲ್ಲೆಲೂಯಾ. ಸ್ವಲ್ಪ ಪರೀಕ್ಷೆ ಇದಾಗ್ಬೇಕು, ಆದ್ರೆ ಗೆದಿಬೇಕಂತ ಒಂದು ಪರೀಕ್ಷೆ. ಅಲ್ಲೆಲೂಯಾ. ಅದ್ರಾಗ ನೀ ಗೆದಿಬೇಕು. ದೇವರಿಗೂ ಗೊತ್ತಾದ ನಿನಗೆ ಕಷ್ಟ ಆದಂತ, ಅದ್ರ ಸಲಿಗೆ ನಿನಗ್ ಗೊತ್ತಾಗ್ಲಿ, ನನ್ನ ದೇವರು ನೋಡಕತ್ತಾನಂತ, ನನ್ನ ದೇವರು ನನ್ನ ಜೊತೆಗೆ ಅನಂತ, ನನ್ನ ಪರಮಾತ್ಮ ನನ್ನ ಸಂಗಡ ಅನಂತ. ಅಥವಾ ಕುಗ್ಗಬೇಡ, ಧೈರ್ಯದಿಂದ ಇರು. ಕಷ್ಟ ಆದ ಯೇಸು ನಾಮದಲ್ಲಿ ಇವತ್ತಿದ್ದದ್ದು ನಾಳೆ ಬಿಡುಗಡೆ ಆಗ್ತದ.
ಬಿಡುಗಡೆ.
ನಿನಗ್ ಬರೋ ಕಷ್ಟ ಬಿಡುಗಡೆ ಆಗ್ತದ. ಇದು ಲಾಸ್ಟ್ ನಿನ್ನ ಕಷ್ಟ.
Hallelujah.
ದೇವರಾತ್ಮನ ಹೇಳಕತ್ತಾನ, ಇದು ಯಾರಿಗ್ ಗೊತ್ತಿಲ್ಲ, ಇದು ನಿನ್ಗೆ ಲಾಸ್ಟ್.
Amen.
ನಾಳೆಲಿಂತ ನಿನ್ ಕಷ್ಟ ಇರಲ್ಲ, ಇವತ್ತೇ ಲಾಸ್ಟ್, ಇವತ್ತೇ ಕೊನೆ.
Hallelujah.
ನೀನ್ ಮಾರ್ಗದಾಗ ಪಾರಾದಿ, ಪವಿತ್ರ ಆತ್ಮಲಿಂತ ತುಂಬಲ್ಪಟ್ಟು ಪ್ರಾರ್ಥನೆ ಮಾಡೋ ಮಗಳಾಗಿದೆ, ಪವಿತ್ರಾತ್ಮ ತುಂಬಲ್ಪಟ್ಟು ಪ್ರಾರ್ಥನೆ ಮಾಡೋ ಮಗನಾಗಿದೆ. ಈ ಶೋಧನೆ ಲಾಸ್ಟು, ಈ ಕಷ್ಟ ಲಾಸ್ಟು.
ನಿನಗೇನು ಪ್ರಾಬ್ಲಮ್ ಆದ, ರೊಕ್ಕದ ಸಮಸ್ಯೆ, ಬ್ಯಾಂಕಿಂದ ಸಮಸ್ಯೆ, ಜಾಗದ ಸಮಸ್ಯೆ, ಹೊಲದ ಸಮಸ್ಯೆ, ಮನೆ ಸಮಸ್ಯೆ, ಗಂಡನ ಸಮಸ್ಯೆ, ಹೆಂಡತಿನ ಸಮಸ್ಯೆ, ಅನೇಕ ರೀತಿಲಿಂತ ತೊಂದ್ರೆ, ಇದು ಲಾಸ್ಟ್, ಇವತ್ತೇ ಲಾಸ್ಟ್. ನಾಳೆ ನಿನ್ನ ಜೀವನದಾಗ ಯಾವ ದಡೆ ತಡೆದಿಲ್ಲ. ಯಾಕ? ಆ ಮಾರ್ಗ ನೀನು ಪಾರ್ ಮಾಡಿದಿ, ಪರಲೋಕ ರಾಜ್ಯಕ್ಕಾಗಿ ತಯಾರಾಗಿದಿ, ಎಲ್ಲಾದ್ರಗಳಿಂತ ನೀನು ಗೆದ್ದಿದ್ದಿ.
ಆಮೆನ್, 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 ಆಮೆನ್.
ಆಮೇನ್, ಹಾಲೆಲೂಯಾ. ಈ ವಾಕ್ಯ ಇವ್ರ ಜೀವನದ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥಿಸು.
ಹಲ್ಲೆಲೂಯಾ. ಪರಲೋಕದಲ್ಲಿರುವಂತ ನನ್ನ ತಂದೆಯಾದ ದೇವ, ನೀ ಒಳ್ಳೆಯ ವಾಕ್ಯ ಕೊಟ್ಟಿದಿ.
ಎಸ್ ಪ್ರಭು, ಸ್ತೋತ್ರ.
ಕೀರ್ತನೆಗಳು ಮೂವತ್ತೆರಡನೇ ಅಧ್ಯಾಯ ಎಂಟನೇ ವಚನ, ಯೆಹೋವನು ನಿನ್ನನ್ನು ಉಪದೇಶಿಸಿ ನಡೆಯಬೇಕಾದ ಮಾರ್ಗವನ್ನು ತಿಳಿಸುವನಂತ ಕರ್ತನೆ.
ಹೌದು ತಂದೆ, ಸ್ತೋತ್ರ. ಹೌದು ರಾಜ, ಸ್ತೋತ್ರ. ಯೇಸು ಮಸೀಹ, ಸ್ತೋತ್ರ.
ತಂದೆಯಾದ ದೇವ ಯೆಹೋವನೇ ನಮ್ಮನ್ನು ಉಪದೇಶಿಸಿ ನಡೆಯಬೇಕಾದ ಮಾರ್ಗವನ್ನು ನಮಗೆ ತಿಳಿಸಿದಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ನಿನ್ನ ಮಾರ್ಗದಲ್ಲಿ ನಡೆಯೋರು ಧನ್ಯರಪ್ಪ. ನಿನ್ನ ಮಕ್ಕಳೆಲ್ಲರೂ ಧನ್ಯರಾಗ್ಬೇಕು ಸ್ವಾಮಿ.
ಯೇಸು ಮಸೀಹ, ಸ್ತೋತ್ರ.
ಅವರ ಕಷ್ಟಗಳೆಲ್ಲ ಬಿಡುಗಡೆ ಆಗ್ಲಿ, ಅವರ ಜೀವಿತವಾಗಿ ಧನ್ಯ ಮಾಡು ಸ್ವಾಮಿ.
ಯೇಸು ಮಸೀಹ, ಸ್ತೋತ್ರ.
ಪ್ರತಿಯೊಬ್ಬರ ಜೀವಿತ ಧನ್ಯ ಆಗ್ಬೇಕು ತಂದೆ. ಪ್ರತಿಯೊಬ್ಬರಿಗೆ ಆಶೀರ್ವದಿಸು, ಬಲಪಡಿಸು ಎಂಬುದಾಗಿ ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿ ವಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
ಆಮೇನ್.